ತೋವಿನಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವತಂತ್ರ ಸಂಭ್ರಮಾಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ತೋವಿನಕೆರೆ ಗ್ರಾಮ ಪಂಚಾಯಿತಿ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನು ಬಹಳ ಸಡಗರದಿಂದ ಎಲ್ಲರೂ ಒಂದುಗೂಡಿ ಸ್ವತಂತ್ರ ದಿನವನ್ನು ಆಚರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರಿಜಮ್ಮ ರಾಮಕೃಷ್ಣಪ್ಪನವರು ಧ್ವಜಾರೋಹಣ ನಡೆಸಿದರು. ಹಾಗೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷೆಯಾದ ಶೈಲಜಾ ಸಿದ್ದಂಜಪ್ಪರವರು ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಹಲವು ಸಂಘ ಸಂಸ್ಥೆಗಳ ನಾಯಕರು, ಸ್ತ್ರೀಶಕ್ತಿ ಸಂಘದವರು ಹಾಜರಿದ್ದು ಸ್ವತಂತ್ರ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಿ ಸಿಹಿ ವಿತರಣೆಯನ್ನು ಕೊಟ್ಟು ದೇಶಪ್ರೇಮವನ್ನು ವ್ಯಕ್ತಪಡಿಸಿದರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂತಹ ವಸ್ತುಗಳನ್ನು, ಇಲ್ಲಿನ ಸಂಪತ್ತನ್ನ ವ್ಯಾಪಾರ ಮಾಡುವ ಒಂದು ಉದ್ದೇಶದಿಂದ ಸಾವಿರಾರು ಮೈಲಿ ದೂರದಲ್ಲಿರ್ತಕ್ಕಂತಹ ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ಇವರೆಲ್ಲ ಬರೀ ವ್ಯಾಪಾರದ ಉದ್ದೇಶಕ್ಕೆ ನಮ್ಮ ದೇಶಕ್ಕೆ ಬರ್ತಾರೆ. ಹಾಗೆ ಬಂದವರು ಇಲ್ಲಿನ ಒಂದು ವ್ಯಾಪಾರವನ್ನು ಮಾಡುವುದರ ಜೊತೆಗೆ ಇಲ್ಲಿನ ವ್ಯವಸ್ಥೆಗೆ ಕೈ ಹಾಕ್ತಾರೆ. ಹೇಗೆ ಕೈ ಹಾಕ್ತಾರೆ? ಅಂದಿನ ಕಾಲದಲ್ಲಿ ನಮ್ಮ ದೇಶದಲ್ಲಿ ಈಗೇನು ನಮ್ಮಲ್ಲಿ ಒಂದು ಮೂವತ್ತು ಮೂವತ್ತೊಂದು ರಾಜ್ಯಗಳಿದೆ, ಅದೇ ತರ ಅನೇಕ ನೂರಾರು ಸಂಸ್ಥಾನಗಳಿದ್ವು, ನೂರಾರು ರಾಜ ಮಹಾರಾಜರು ಆಳ್ತಾ ಇದ್ರು ನಮ್ಮ ದೇಶನ, ಅಖಂಡ ಭಾರತವನ್ನ. ಆ ಒಂದು ಸಂದರ್ಭದಲ್ಲಿ ಬಂದ್ ವ್ಯಾಪಾರದ ಉದ್ದೇಶದಿಂದ ಬಂದಂತಹವರು ವ್ಯಾಪಾರ ಮಾಡುವುದರ ಜೊತೆಗೆ ಇಲ್ಲಿನ ವ್ಯವಸ್ಥೆಯನ್ನು ಅರಿತು ಯಾರಿಗೆ ಯಾರು ಆಗೋದಿಲ್ಲ ಅನ್ನೋದನ್ನ ಆ ಒಂದು ಸೂಕ್ಷ್ಮಗಳನ್ನು ಅರಿತು ಒಬ್ಬರ ಮೇಲೆ ಒಬ್ಬರು ಎತ್ತುಗಟ್ಟಿ ನಮ್ಮ ನಮ್ಮಲ್ಲೇನೆ ದುರ್ಬಲರನ್ನಾಗಿ ಮಾಡಿ, ಅಶಕ್ತರನ್ನಾಗಿ ಮಾಡಿ ಇಡೀ ಒಂದು ಒಂದು ಭಾರತ ದೇಶದ ಒಂದು ವ್ಯವಸ್ಥೆಯನ್ನೇ ತಮ್ಮ ಹತೋಟಿಗೆ ತೆಗೆದುಕೊಂಡು ನೂರಾರು ವರ್ಷಗಳ ಕಾಲ ನಮ್ಮ ದೇಶನ ಆಳ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಆಗಿನ ಜನರು ಇದನ್ನು ಎಚ್ಚೆತ್ತುಕೊಂಡು ಹೀಗಾದ ಆಗುದಿಲ್ಲ, ನಾವು ಸಹ ಸ್ವತಂತ್ರರಾಗಬೇಕು, ಇವರ ದಬ್ಬಾಳಿಕೆಯನ್ನು ಎಷ್ಟು ದಿವಸ ಸಹಿಸುವುದು ಅಂತ ಯೋಚನೆ ಮಾಡಿ ಸುಮಾರು ಸಾವಿರದ ಎಂಟುನೂರ ಐವತ್ತೇಳು ಅನ್ಸುತ್ತೆ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ, ಇನ್ನೂರು ವರ್ಷಗಳ ಸತತ ಹೋರಾಟದ ಶ್ರಮವಾಗಿ ಫಲವಾಗಿ ಅಂತಿಮವಾಗಿ ಎಲ್ಲ ಹೋರಾಟಗಳ ಪ್ರತಿಫಲವಾಗಿ ಮಹಾತ್ಮ ಗಾಂಧೀಜಿಯವರ ಅವರನ್ನೊಳಗೊಂಡಂತೆ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಶಾಂತಿಯುತವಾದಂತಹ ಹೋರಾಟ ಒಂದು ಕಡೆ ಆದರೆ, ಸುಭಾಷ್ ಚಂದ್ರ ಬೋಸ್, ನಮ್ಮ ಭಗತ್ ಸಿಂಗ್ ಈ ತರಹದವರ ಕ್ರಾಂತಿಕಾರಕ ಆಂದೋಲನಗಳು ಒಂದು ಕಡೆ ಆದರೆ, ಆದರೆ ಕೊನೆಗೆ ಯಶಸ್ವಿಯಾಗಿದ್ದು ಎಲ್ಲ ಕ್ರಾಂತಿಕಾರಿ ಹೋರಾಟಗಾರರನ್ನ ದಮನಿಸುವ ಮೂಲಕ ಬ್ರಿಟಿಷರು ಏನು ನಮ್ಮ ಶಾಂತಿಯುತ ಹೋರಾಟ ಇತ್ತು, ಆ ಶಾಂತಿಯುತ ಹೋರಾಟಕ್ಕೆ ಅಂತಿಮವಾಗಿ ಸಾವಿರದ ಒಂಬೈನೂರ ಅರವತ್ತೇಳು ಆಗಸ್ಟ್ ಹದಿನೈದರಂದು ಅನಿವಾರ್ಯವಾಗಿ ನಮಗೆ ಸ್ವಾತಂತ್ರ್ಯವನ್ನು ಕೊಡಲೇಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಸುಮಾರು ಇನ್ನೂರು ವರ್ಷಗಳ ಆ ಒಂದು ಸಮಯದಲ್ಲಿ ಕೋಟ್ಯಾಂತರ ಜನರ ಹೋರಾಟದ ಫಲವಾಗಿ ಸುಮಾರು ಹದಿನೈದು ಲಕ್ಷ ಜನರ ತ್ಯಾಗ ಬಲಿದಾನದ ಒಂದು ಪ್ರತಿಫಲವಾಗಿ ಇವತ್ತು ನಾವು ಈ ಒಂದು ಸ್ವಾತಂತ್ರ್ಯದ ಫಲವನ್ನು ಹೊಂದ್ತಾ ಇದ್ದೀವಿ ಬಂಧುಗಳೇ.